ಇವತ್ತು ಏಪ್ರಿಲ್ ಏಳನೇ ತಾರೀಕು ವಿಶ್ವ ವರ್ಲ್ಡ್ ಹೆಲ್ತ್ ಡೇ, ಅಂದ್ರೆ ವಿಶ್ವ ಸ್ವಾಸ್ಥ್ಯ ದಿನಾಚರಣೆ.
ಇರ್ತಕ್ಕಂಥ Gnan Shankar hospital director doctor Madappa ಅವರೇ, ಡಾಕ್ಟರ್ ಸೋಮಣ್ಣ ಅವರೇ, ಡಾಕ್ಟರ್ ಅನಿಕೇತ್, ಡಾಕ್ಟರ್ ರಾಜೇಶ್ವರಿ ಇವರೆಲ್ಲ ಸಮ್ಮುಖದಲ್ಲಿ ಈ ದಿನ ಡಾಕ್ಟರ್ ಅನಿಕೇತ್ ಅವರು ಹೇಳಿದ ಹಾಗೆ ಈ ದಿನ ಸಾಂಕೇತಿಕವಾಗಿ ಎರಡು ದಿನದ ಆಚರಣೆ ಆಗುತ್ತೆ. ಒಂದು ವಿಶ್ವ ಆರೋಗ್ಯ ದಿನ ಅಂತ ಏನು ನಾವು ಕರೆಯಲ್ಪಡುತ್ತೆ ಅದು ಈ ದಿನ. ಜೊತೆಲಿ ವಿಶ್ವ ಕಿಡ್ನಿ ದಿನ, ಅದು ಮಾರ್ಚಲ್ಲಿ ಆದರೂ ಕೂಡ ಅದು ಮಾಸಾಂತ ಒಂದು ತಿಂಗಳು ಕೂಡ ಇದು ಆಚರಣೆ ಮುಂದುವರಿಯುತ್ತೆ. ಇದೆರಡಕ್ಕೂ ಘೋಷಣೆ ಏನು ಅಂದರೆ, ವಿಶ್ವ ಆರೋಗ್ಯಕ್ಕೆ ಘೋಷಣೆ ಏನು ಕೊಟ್ಟಿದ್ದಾರೆ ಅಂತಂದರೆ, ನನ್ನ ಆರೋಗ್ಯ ನನ್ನ ಹಕ್ಕು ಅಂತ. ಅಂದರೆ ನಮಗೆ ಆರೋಗ್ಯದ ಬಗ್ಗೆ ನಮಗೇನೇನು ಅವಶ್ಯಕತೆಗಳಿದೆ, ಅದಕ್ಕೆ ಏನೇನು ನಾವು ಪಡ್ಕೋಬೇಕು, ಅದು ನಮ್ಮ ಹಕ್ಕು ಅಂತ. ಇದನ್ನು ನಾನು ಸ್ವಲ್ಪ ತರ್ಕ ಮಾಡಿ ಹೇಳುವುದಾದರೆ ಅದಕ್ಕೆ ನಾವು ಸೇರಿಸಿ ಅದು ನನ್ನ ಜವಾಬ್ದಾರಿ ಅಂತಲೂ ನಾವು ಹೇಳಬೇಕಾಗುತ್ತೆ. ನನ್ನ ಆರೋಗ್ಯದ ಹಕ್ಕು ನನಗೆ ಯಾರೋ ಗೌರ್ಮೆಂಟಿಂದ ಆಗಲಿ ಬೇರೆ ಡಾಕ್ಟರ್ಗಳಾಗಲಿ ಮಾತ್ರ ನನಗೆ ಅವ್ರು ನನಗೆ ಕೊಡ್ತಾರೆ ಅಂತ ಅನ್ಕೋಬಾರ್ದು. ಅದು ನನ್ನ ಜವಾಬ್ದಾರಿ ಕೂಡ ಅಂತ ನಾವು ಯಾವತ್ತೂ ಗಮನಿಸಬೇಕು. ಅದೇ ರೀತಿಯಾಗಿ ವಿಶ್ವ ಕಿಡ್ನಿ ದಿನಕ್ಕೂ ಆಚರಣೆ ಘೋಷಣೆ ಎಲ್ಲರಿಗೂ ಮೂತ್ರಕೋಶದ ಆರೋಗ್ಯ ಸರಿಸಮಾನತೆಯಿಂದ ದೊರಕಬೇಕು ಅಂತ. ಅಂದರೆ ಯಾರು ಹಣದ ಕೊರತೆ ಇದ್ದವರು ಕೂಡ ಈ ಆರೋಗ್ಯದ ಹಕ್ಕು ಇಲ್ಲ ಅನ್ನೋ ಥರ ಆಗಬಾರ್ದು. ಈ ದೃಷ್ಟಿಯಿಂದ ಗೌರ್ಮೆಂಟ್ ಕೂಡ ಬೇಕಾದಷ್ಟು ಸ್ಕೀಮ್ ಮಾಡಿದ್ದಾರೆ. ಆಮೇಲೆ ಹಾಸ್ಪಿಟಲ್, ಸಿಗ್ಮಾ ಹಾಸ್ಪಿಟಲ್ ಕೂಡ ಬೇಕಾದಷ್ಟು ಸೋಷಿಯಲ್ ಸರ್ವಿಸ್ ಸ್ಕೀಮಲ್ಲಿ ಅವಶ್ಯಕತೆ ಇರೋ ಪೇಷಂಟ್ಗಳಿಗೆ ಐಡೆಂಟಿಫೈ ಮಾಡಿಕೊಂಡು ಅವ್ರಿಗೆ ಒಳ್ಳೆಯದಾಗಲಿ ಅಂತ ದಾರಿ ತೋರಿಸ್ತಾರೆ. ಟ್ರಾನ್ಸ್ಪ್ಲಾಂಟ್ ಬಗ್ಗೆನೇ ಹೇಳೋದಾದರೆ, ಇದುವರೆಗೂ ಮೂವತ್ತು ಸಾವಿರಕ್ಕೂ ಹೆಚ್ಚು ಆಪರೇಷನ್ ಮಾಡಿರುವಂಥ ಡಾಕ್ಟರ್ ಮಾದಪ್ಪ ಅವ್ರಿಗೆ ಈ ಎರಡು ವರ್ಷದಿಂದ ಒಂದು ಐವತ್ತಕ್ಕೂ ಮೀರಿ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ಫುಲ್ಲಾಗಿ ಈ ಹಾಸ್ಪಿಟಲ್ ಮಾಡಿರೋದು ಯಾಕೆ ತುಂಬ ಸಂತೋಷ ಬರುತ್ತೆ ಅಂತಂದರೆ, ಅವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಅಷ್ಟೊಂದು ಪೇಷಂಟ್ಗಳಿಗೆ ಬೇಕಾದಷ್ಟು ಥರ ಆಪರೇಷನ್ ಮಾಡ್ಬೋದು. ಆದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಅದು ಒಂದು ಹೇಗೆ ಅಂತಂದರೆ ಒಂದು ಥರನಾದ ಪಯಣ. ಐಡೆಂಟಿಫೈಯಿಂಗ್ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರನ್ನ ಐಡೆಂಟಿಫೈ ಮಾಡಿಕೊಂಡು, ಯಾರು ಕಿಡ್ನಿ ಡೊನೇಟ್ ಮಾಡಲಿಕ್ಕೆ ಸಿದ್ಧ ಇದ್ದಾರೆ ಅವ್ರಿಗೆ ಸ್ವಲ್ಪ ಉತ್ತೇಜನ ಕೊಟ್ಟು ಅವರಲ್ಲೂ ಸ್ವಲ್ಪ ವಿಶ್ವಾಸ ಮೂಡಿ ಬರೋ ಹಾಗೆ ಮಾಡಿ, ಈ ಟ್ರಾನ್ಸ್ಪ್ಲಾಂಟ್ ಆದಮೇಲೂ ಕೂಡ ಅದಲ್ಲಿಗೆ ಮುಕ್ತಾಯ ಇಲ್ಲ. ಅವ್ರ ಮುಂದೆ ಹೇಗೆ ಆರೋಗ್ಯ ನೋಡ್ಕೋಬೇಕು, ಯಾವ ರೀತಿಯಾಗಿ ಜವಾಬ್ದಾರಿಯುತವಾಗಿರಬೇಕು, ಇದನ್ನೆಲ್ಲ ದಾರಿ ತೋರಿಸೋದು ಒಂದು ಪಯಣ. ಅದಕ್ಕಾಗಿ ಅವ್ರಿಗೇನಂದರೆ, ಅವರಿಗೆ ನೀವು ಎಷ್ಟೆಲ್ಲ ನೀವು ಸಾಧಿಸಿದ್ದೀರಿ ಅಂದರೆ ನಾನು ಮೂವತ್ತು ಸಾವಿರ ಸರ್ಜರಿ ಮಾಡಿರ್ಬೋದು, ಆದರೆ ನಾನು ಎಷ್ಟು ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀನಿ ಅದು that will give me lot of satisfaction. ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಮೈಸೂರಿನ ಜನತೆಗೆ ಇದೊಂದು ವಿಶೇಷವಾದ ವಿಚಾರ ನಿಮಗೆ ತಿಳಿಸ್ಕೊಡ್ತೀನಿ. ಇಪ್ಪತ್ತೈದು ವರ್ಷ ಆಯ್ತಲ್ಲ ಫಸ್ಟ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ, close to about twenty five thirty years, thirty two ಮೂವತ್ತೆರಡು ವರ್ಷದಿಂದ ಡಾಕ್ಟರ್ ಮಾದಪ್ಪ ಅವರು ಬಿ ಎಮ್ ಹಾಸ್ಪಿಟ್ಲಲ್ಲಿ ಮೊದಲನೇ ಯೂರಾಲಜಿಸ್ಟ್ ಆಗಿ ಮೈಸೂರಿಗೆ ಬಂದಾಗ, ಜೆ ಎಸ್ ಎಸ್ ಹಾಂ ಜೆ ಎಸ್ ಎಸ್ ಅಲ್ಲಿ ಬಂದಾಗ ಅವರು ಮತ್ತು ಡಾಕ್ಟರ್ ಗುರುದೇವ್ ಅವರು ಸೇರಿ ಮೊಟ್ಟ ಮೊದಲನೇದಾಗಿ ಮೈಸೂರಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಬಿ ಎಮ್ ಹಾಸ್ಪಿಟ್ಲಲ್ಲಿ J S S J S S ಹಾಸ್ಪಿಟಲಲ್ಲಿ ಮಾಡಿದಾಗ ಆ ಟೈಮಲ್ಲಿ ಅವ್ರಿಗೆ ಎಷ್ಟೊಂದು ಆಸಕ್ತಿ ಎಷ್ಟು ಅಂದರೆ, ಚೆನ್ನೈಗೆ ಹೋಗಿ ಅಲ್ಲಿರೋ ಒಂದು ಟೀಮನ್ನು ಯಾವ ರೀತಿ ಇಲ್ಲಿರೋ ಡಾಕ್ಟರ್ಸ್ಗೆ ನರ್ಸಸ್ಗೆ ಯಾವ ರೀತಿ ಅವ್ರಿಗೆ ಓರಿಯೆಂಟೇಷನ್ ಕೊಡಬೇಕು ಅನ್ನೋದೆಲ್ಲ ಸಿದ್ಧತೆ ಪೂರ್ವ ಸಿದ್ಧತೆ ಮಾಡಿಕೊಂಡು, ಯಾಕಂದರೆ ಈ ಅವರು ಮತ್ತು ಗುರುದೇವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಟ್ರಾನ್ಸ್ಪ್ಲಾಂಟ್ ನೋಡಿರಲಿಲ್ಲ. ಇಲ್ಲಿರೋ ಡಾಕ್ಟರ್ಸ್ಗೆ ನರ್ಸಸ್ಗೆ ಎಲ್ಲರಿಗೂ ತರಬೇತಿ ಕೊಟ್ಟು ಮೊದಲನೇ ಸಕ್ಸಸ್ಫುಲ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದು ಆ ಕೀರ್ತಿ ಡಾಕ್ಟರ್ ಮಾದಪ್ಪ ಅವ್ರಿಗೆ ಸೇರುತ್ತೆ. ಇದ್ರ ಬಗ್ಗೆ ನೀವೆಲ್ಲ ಭಾಳ ಹೆಮ್ಮೆ ಪಡಬೇಕು. ನಾನು ಇದೇ ರೀತಿಯಾಗಿ young consultants like doctor Somanna, doctor Aniket ಅವ್ರಿಗೆ ನಾನು ಏನು ಹೇಳೋದು ಅಂತಂದರೆ, ಎಲ್ಲ ವ್ಯವಸ್ಥೆ ಇರೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ದೊಡ್ಡ ದೊಡ್ಡ ಸರ್ಜರಿ ಮಾಡೋದು ಅತಿ ವಿಶೇಷ ಅಲ್ಲ. ಬೆಂಗಳೂರಲ್ಲಿರೋ ಆಗಲಿ, ಚೆನ್ನೈಲಿರೋ ಆಗಲಿ, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಮಾಡೋದು ಮಾಡೋದಲ್ಲ. ಏನೂ ಆಗದೇ ಇರೋ ಸ್ಥಳಗಳಲ್ಲಿ ಈ ರೀತಿಯಾಗಿ ಎಲ್ಲ ಚಾಲೆಂಜಸ್ಸನ್ನು ತಗೊಂಡು ಅದನ್ನೊಂದು ಆಪ್ರೇಷನ್ ಮಾಡಿ ಅದನ್ನು ಸಕ್ರಿಯವಾಗಿ ಬೆನಿಫಿಟ್ ಆಗೋ ಥರ ಅದು ಏನು ಮಾಡಿದ್ರು ಅದನ್ನು ಯಾವತ್ತಿಗೂ ಅವ್ರಿಗೂ ಸಾರ್ಥಕತೆ ಭಾವನೆ ಇರುತ್ತೆ. ಇದು ಯಾವತ್ತಿಗೂ ಈ ಸಂಸ್ಥೆ ಸಿಗ್ಮಾ ಹಾಸ್ಪಿಟ್ಲಲ್ಲಿ ಏನು ಕಾಳಜಿಯಿಂದ ಐವತ್ತೆರಡು ಆಪರೇಷನ್ ಆಗಿದ್ರು ಕೂಡ ಸುಮಾರು ನನಗೆ ವಿಚಾರ ತಿಳಿದಂಗೆ ಇಪ್ಪತ್ತೈದು ಮೂವತ್ತು ಪೇಷಂಟ್ಗಳಿಗೆ ಗೌರ್ಮೆಂಟ್ ಸಪೋರ್ಟು ಬಂದಿದೆ. ಇದನ್ನೆಲ್ಲ ಸಹಾಯ ಒದಗಿಸಿ ಬಂದಿದ್ದು ನಿಮ್ಮ ಪೇಷಂಟ್ಗಳಿಗೆ ಬೆನಿಫಿಟ್ ಆಗಲಿ ಅನ್ನೋ ಕಾರಣಕ್ಕಾಗಿ ಇದೆಲ್ಲ ಮಾಡಿರ್ತಾರೆ. ಅದೇ ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಮತ್ತೊಮ್ಮೆ ನೀವು ಯೋಚನೆ ಮಾಡಬೇಕಾದ್ರೆ, ನನ್ನ ಆರೋಗ್ಯ ನನ್ನ ಹಕ್ಕು ಅಷ್ಟೇ ಅಲ್ಲ, ನನ್ನ ಜವಾಬ್ದಾರಿ ಕೂಡ. ನಾವು ನಮ್ಮ ಆರೋಗ್ಯದ ಬಗ್ಗೆ ಬಗ್ಗೆ ಬೇಜವಾಬ್ದಾರಿಯುತರಾಗಿರಬಾರ್ದು. ಊಟ ಮಾಡೋ ವಿಚಾರದಲ್ಲೇ ಆಗಲಿ, ದೈಹಿಕ ಎಕ್ಸಸೈಸ್ ಆಗಲಿ, ಇದ್ರ ಬಗ್ಗೆ ಗಮನ ಕೊಡೋದ್ರ ಬಗ್ಗೆ ಆಗಲಿ, ಸ್ಮೋಕಿಂಗ್ ಆಗಲಿ, ಕುಡಿತ ಈ ಥರದ ಬಗ್ಗೆ ಅನ್ಯಥಾ ಹೆಚ್ಚು ನಾವು ತೊಡಸ್ಕೊಳ್ಳೋದ್ರಿಂದ ಇವೆಲ್ಲ ನಾವು ನಮ್ಮ ದೇಹಕ್ಕೆ ಅನ್ಯಾಯ ನಾವೇ ಮಾಡ್ದಾಗುತ್ತೆ. ಸೊ ಈ ವಿಚಾರಗಳನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ದಿನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಒಂದು ಫ್ರೀ ಕ್ಯಾಂಪ್ ಕೂಡ ಮಾಡಿಕೊಂಡು ಎಲ್ಲರಿಗೂ ಸಬ್ಸಿಡಿಲಿ ಟೆಸ್ಟ್ಗಳು ಆಗೋ ಥರ, ಫ್ರೀ ಹೆಲ್ತ್ ಚೆಕಪ್ ಕೂಡ ಆಗೋ ಥರ ಮಾಡ್ಕೊಂಡಿದ್ದಕ್ಕೆ ನೀವೆಷ್ಟೆಲ್ಲ ಬಂದು ನೆರೆದಿದ್ದೀರಿ. ಈ ಕಾರ್ಯಾಗಾರದ ಉಪಯೋಗನ ತಾವೆಲ್ಲ ಪಡ್ಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ ನಿಮ್ಮ ಹಕ್ಕು ಮತ್ತು ನಿಮ್ಮ ಜವಾಬ್ದಾರಿನ ಯಾವತ್ತೂ ನೆನಪಲ್ಲಿ ಇಟ್ಕೊಂಡು ಮುಂದುವರಿಯಿರಿ. ನಮಸ್ಕಾರ.
ಡೈರೆಕ್ಟರ್ ಆದ ಡಾಕ್ಟರ್ ಜ್ಞಾನ್ ಜ್ಞಾನಶಂಕರ್ ಸರ್ಗೆ ನಾನು ಎರಡು ಮಾತಾಡೋಕ್ಕೆ ಕೇಳ್ಕೊಂತೀನಿ.
ಡಾಕ್ಟರ್ ಸ್ವಾಗತ. ವಿಶೇಷವಾಗಿ ಡಾಕ್ಟರ್ ಎಸ್ ಎನ್ ಮೋತಿಯವರು ಹಿರಿಯ ಮಕ್ಕಳ ತಜ್ಞರು ಹಾಗೂ ಕರ್ ಈಗ ಕರ್ನಾಟಕ ರಾಜ್ಯದ ಮಕ್ಕಳ ಅಧ್ಯಕ್ಷರು, ಆ ಒಂದು ಸಂಘದ ಅಧ್ಯಕ್ಷರು. ಮತ್ತು ವೇದಿಕೆ ಮೇಲಿರುವಂತಹ ನಮ್ಮ ನಿರ್ದೇಶಕರಾದ ಡಾಕ್ಟರ್ ಕೆ ಎಂ ಮಾದಪ್ಪನವರು, ಸೋಮಣ್ಣವರು, ಅನಿಕೇತ್ ಅವರು, ಡಾಕ್ಟರ್ ರಾಜೇಶ್ವರಿ ಅವರು ಹಾಗೂ ವಿಶೇಷ ಶಿಬಿರಾರ್ಥಿಗಳು ಮತ್ತು ಇಲ್ಲಿ ನೆರೆದಿರುವಂತಹ ಕಿಡ್ನಿ ದಾನಿಗಳು ಕಿಡ್ನಿ ದಾನಿಗಳು ಮತ್ತು ಅದನ್ನು ತೆಗೆದುಕೊಂಡಿರುವಂತಹ ಎಲ್ಲ ಮಹನೀಯರು, ಕಿಡ್ನಿಯನ್ನು ಪಡೆದಿರುವ ಎಲ್ಲ ಮಹನೀಯರು. ಇದು ವಿಶೇಷ. ಇವತ್ತಿನ ಏಳನೇ ಈ ಶಿಬಿರ ನಮ್ಮ ಆಸ್ಪತ್ರೆ ವತಿಯಿಂದ ಇದು ಶಿಬಿರ ನಡೀತಾ ಇರೋದು. ಇದಕ್ಕೆ ಕ- ಇದು ಈ ಶಿಬಿರದಲ್ಲಿ ವಿಶೇಷವಾಗಿ ನಾವು ಈ ಕಿಡ್ನಿಯ ಆರೋಗ್ಯದ ಬಗ್ಗೆ ನಾವು ಈ ನಮ್ಮ ಆಸ್ಪತ್ರೆ ಎರಡು ಸಾವಿರದ ಇಸ್ವಿಯಿಂದನೂ ಮಾಡ್ಕೊಂಬಂದಿದ್ವಿ. ಪ್ರಥಮವಾಗಿ Mysore ಕಿಡ್ನಿ ಸ್ಟೋನ್ ಕ್ಲಿನಿಕ್ ಅಂತ ನಾವೇ ಪ್ರಥಮವಾಗಿ ಎಲ್ಲ ಜಿಲ್ಲೆಗಳು, ಈ ಮೈಸೂರು ಜಿಲ್ಲೆ ಒಳಪಟ್ಟು ನೆರೆ ಜಿಲ್ಲೆಗಳು ಸೇರಿ ಪ್ರಥಮವಾಗಿ ನಾವು ತೆಗೆದಿರುವಂಥದ್ದು ಕಿಡ್ನಿ ಬಗ್ಗೆ. ಕಿಡ್ನಿ ಆರೋಗ್ಯ ಬಹಳ ಮುಖ್ಯ. ಇದು ವಿಶೇಷ ಆರೋಗ್ಯ ದಿನ ಆಗಿದೆ. ಆದ್ದರಿಂದ ಇವತ್ತು ಕಿಡ್ನಿ ಆರೋಗ್ಯವು ಬಹಳ ಮುಖ್ಯ ಅಂತ ಈ ಶಿಬಿರವನ್ನು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನಮ್ಮ ಆಸ್ಪತ್ರೆ ಜಾತ್ರೆ, ಈಗ ಇದು ಜಾತ್ರೆಯ ಸೀಸನ್. ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲೂ ಆಯಾ ದೇವರುಗಳಲ್ಲೂ ಜಾತ್ರೆ ನಡೀತಾ ಇರುತ್ತೆ. ಹಾಗೆ ನಮ್ಮ ಆಸ್ಪತ್ರೆಯಲ್ಲೂ ಒಂದು ಜಾತ್ರೆ, ಇದು ಕಿಡ್ನಿಯ ಜಾತ್ರೆ. ಯಾರು ಜಾತ್ರೆ ಮಾಡ್ತಾ ಇರೋದು? ಮಾದಪ್ಪ, ಮಾದಪ್ಪನ ಜಾತ್ರೆ. ಸೊ ನೀವೆಲ್ಲ ಸ್ವಾಗತ. ಸೊ ಇದು ವಿಶೇಷವಾಗಿ ಕೊಂಡು ಎಲ್ಲರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇದು ವಿಶ್ವ ಆರೋಗ್ಯ ದಿನವೂ ಆಗಿದೆ. ಎಲ್ಲ ಆರೋಗ್ಯವನ್ನು ಜೋಪಾನವಾಗಿ ಇಟ್ಕೊಳ್ಳಿ. ಎಲ್ಲ ಈ ಆರೋಗ್ಯ ಜೋಪಾನ ಇಟ್ಕೋಬೇಕಾದ್ರೆ ನಾವು ಹೆಂಗೆ ನೀವು ದೇವ್ರುಗಳು ವ್ರತ, ಏಕಾದಶಿ ಎಲ್ಲ ಮಾಡ್ಕೊತೀರ, ಆಗ ವ್ರತನೂ ಬಹಳ ಮುಖ್ಯ. ಈ ಆಹಾರದಲ್ಲಿ ನಾಲ್ಗೆ ರುಚಿ ಆಹಾರ ವ್ರತಗಳನ್ನು ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ವಂದನೆಗಳು.
ಯಾಕೆಂದರೆ ಅವರು ಭಾನುವಾರ ದಿವಸ ಎಲ್ಲ ಬ್ಯುಸಿ ಇದ್ದು, ವೀಕ್ ವೀಕಲ್ಲಿ ಬ್ಯುಸಿ ಇದ್ದು ರೆಸ್ಟ್ ತೊಗೊಳ್ಳೋದು ಬಿಟ್ಟು ನಮ್ಮ ಹತ್ರ ಬಂದು ಇಲ್ಲಿ ಕೂತು ನಮಗೆ ಉತ್ತೇಜಿಸ್ತಿದ್ದಾರೆ. ಬೇರೆ ನನ್ನ ಸಹ ಡೈರೆಕ್ಟರ್ಗಳಿಗೂ, ನಮ್ಮ ಹಾಸ್ಪಿಟ್ಲಿನ ಸ್ಟಾಫ್ ಸ್ಟಾಫ್ ಮೆಂಬರ್ಸು, ಇದನ್ನ ಆರ್ಗನೈಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಿರೋ ಎಲ್ಲ ಸ್ಟಾಫ್ಗಳಿಗೂ ಹಾಗೂ ಇಲ್ಲಿ ಬಂದಿರೋ ಆ, ಎಲ್ಲ ಸ ಆ, ಸಭಿಕರಿಗೂ ಆ, ನನ್ನ ವಂದನೆಗಳು. ಈ ಕ್ಯಾಂಪ್ ನಾವು ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ. ನಮ್ಮ ಹಾಸ್ಪಿಟ್ಲ್ ಶುರುವಾಗಿ ಸುಮಾರು ಹತ್ತು ವರ್ಷ ಆಯಿತು. ಈ ನವೆಂಬರ್ ಬಂದರೆ ಹತ್ತು ವರ್ಷ ಆಗುತ್ತೆ. ಸುಮಾರು ಏಳು ವರ್ಷದಿಂದ ವರ್ಷಕ್ಕೊಂದ್ಸರಿ ನಾವು ಕಿಡ್ನಿಗೆ ರಿಲೇಟೆಡ್ ಒಂದು ಕ್ಯಾಂಪ್ ಮಾಡ್ತಾ ಇದ್ವಿ. ಮೇನ್ ಉದ್ದೇಶ ಏನಂದರೆ, ಇದು ಟೋಟ್ಲಿ ಫ್ರೀ ಕ್ಯಾಂಪ್. ಇಲ್ಲಿ ರಿಜಿಸ್ಟ್ರೇಷನ್ ಹಿಡಿದು ಇನ್ವೆಸ್ಟಿಗೇಷನ್ ಯಾವುದೆಲ್ಲ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ, ಬೇರೆ ಯಾವ ಪರೀಕ್ಷೆ ಮಾಡಿದ್ರು ಇದರಲ್ಲಿ ನಾವು ಕಂಪ್ಲೀಟ್ ಆಗಿ ಅದನ್ನ ಉಚಿತವಾಗಿ ಮಾಡ್ತೀವಿ. ಅದು ಅಲ್ಲದೆ ನಾ ಇದರಲ್ಲಿ ಕ್ಯಾಂಪಿಗೆ ಬಂದವರು ಮುಂದಕ್ಕೆ ಏನಾದರೂ ಕೆಲವು ಇನ್ವೆಸ್ಟಿಗೇಷನ್ ಬೇಕಂದರೆ ಅದರಲ್ಲೂ ಕೆಲವು ಪರ್ ಮಂತ್ ಟು ಸ್ವಲ್ಪ ಕನ್ಸೆಷನ್ ಕೊಟ್ಬಿಟ್ಟು ಅವರಿಗೆ ಟ್ರೀಟ್ಮೆಂಟ್ನು ಸ್ವಲ್ಪ ಕನ್ಸೆಷನ್ ಮಾಡಿ ಮಾಡ್ತಾ ಇದ್ವಿ. ಈ ಕ್ಯಾಂಪಿನ ಉದ್ದೇಶದಲ್ಲಿ ಕ್ಯಾಂಪ್ ಮಾಡೋದು ಯಾಕಂದರೆ, ಮೇಯ್ನ್ಲಿ ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನು ನಾವು ಕಂಡುಹಿಡಿದು ಅದನ್ನು ಕೆಲವೊಂದು ಸರಿ ಅರ್ಲಿ ಸ್ಟೇಜಲ್ಲಾದರೆ ಅದನ್ನ ಪ್ರಿವೆಂಟ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಕೋಬೋದು, ಟ್ರೀಟ್ ಮಾಡ್ಬೋದು, ಕಿಡ್ನಿ ಫೇಲಿಯರ್ ಆಗೋದನ್ನ ತಪ್ಪಿಸ್ಬೋದು.
ಕೆಲವರು ಕಿಡ್ನಿ ಫೇಲ್ಯೂರ್ ಆಗಿ ಗೊತ್ತಿಲ್ಲದೆ ನರಳ್ತಾ ಇರ್ತಾರೆ, ಅವ್ರಿಗೊಂದು ಅವಕಾಶ. ನಾವಿಲ್ಲಿ ಅದನ್ನು ಕಂಡುಹಿಡಿತೀವಿ, ಅದಕ್ಕೆ ಬೇಕಾದ ಸಲಹೆಗಳನ್ನ ಕೊಡ್ತೀವಿ, ಅದರದ್ದು ಟ್ರೀಟ್ಮೆಂಟ್ ಮಾಡಲಿಕ್ಕೂ ಹೆಲ್ಪ್ ಮಾಡ್ತೀವಿ. ಈ ಹಾಸ್ಪಿಟಲ್ಗೆ ಇವಾಗ ನೀವು ಬಂದಿದ್ದರಿಂದ ನಿಮ್ಮದು ಎಲ್ರದ್ದು ಮೂತ್ರ ಪರೀಕ್ಷೆ ನಾವು ಎಲ್ರಿಗೂ ಮಾಡ್ತೀವಿ, ಬ್ಲಡ್ ಶುಗರ್ ಟೆಸ್ಟ್ ಎಲ್ರಿಗೂ ಮಾಡ್ತೀವಿ. ಮತ್ತು ಕೆಲವರಿಗೆ ತೊಂದರೆ ಕಂಡು ಬಂದರೆ ಅವರಿಗೆ ಸ್ಕ್ಯಾನಿಂಗ್ ಮಾಡ್ತೀವಿ, ಕಿಡ್ನಿ ಫಂಕ್ಷನ್ ಟೆಸ್ಟು ಮಾಡಿಸ್ಕೊಡ್ತೀವಿ. ಇವೆಲ್ಲ ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಸೊ ನಮ್ಮ ಕ್ಯಾಂಪಂದು ಮೆಂಬರ್ಸ್ ಅಟೆಂಡೆನ್ಸ್ ನೋಡಿದ್ರೆ ವರ್ಷ ವರ್ಷ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ವರ್ಷ ಆವಾಗಲೇ I think ಆರುನೂರು ಜನರದ್ದು ರಿಜಿಸ್ಟ್ರೇಷನ್ ಆಗಿದೆ. ತುಂಬ ಖುಷಿಯಾಗುತ್ತೆ, ಇಷ್ಟೊಂದು ಜನರಿಗೆ ನಾವು ಸಹಾಯ ಮಾಡ್ತಾ ಇದ್ವಿ, ಅವರು ಇದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂತ. ಇದೇನು ಕಾರ್ಪೊರೇಟ್ ಸೆಟಪ್ ಅಲ್ಲ, ನಾವು ರೀಸನೇಬಲ್ ಚಾರ್ಜ್ ಮಾಡಿ ಪೇ ಮಾಡೋರಿಗೆ ರೀಸನೇಬಲ್ ಚಾರ್ಜ್ ಮಾಡಿ ಅವರಿಗೆ ಎಲ್ಲ ಥರದ ಟ್ರೀಟ್ಮೆಂಟ್ ಮಾಡ್ತೀವಿ. ಅದು ಕಿಡ್ನಿಗೆ ಸಂಬಂಧಪಟ್ಟ ಟ್ರೀಟ್ಮೆಂಟಲ್ಲಿ ನಮ್ಮಲ್ಲಿ ಎಲ್ಲ ಥರದ ವಿಧವಾದ ಪ್ರಾವಿಷನ್ಸ್ ಇದೆ. ಕಿಡ್ನಿಗೆ ಸಂಬಂಧಪಟ್ಟ ಯಾವ ಟ್ರೀಟ್ಮೆಂಟ್ ಬೇಕಾದರೂ ನಮ್ಮಲ್ಲಿ ಒದಗಿಸ್ಕೊಡ್ತಾ ಇದ್ದೀವಿ. ಅದು ಆಪ್ರೇಷನ್ ಸೌಲಭ್ಯ ಇರಲಿ ಅಥವಾ ಡಯಾಲಿಸಿಸ್ ಮತ್ತು ಅದಕ್ಕೆ ಟ್ರಾನ್ಸ್ಪ್ಲಾಂಟೇಷನ್ ಸೌಲಭ್ಯ ಇರಲಿ, ನಮ್ಮಲ್ಲಿ ಒದಗುತ್ತೆ. ನಮ್ಮ ಟೀಮ್, ನಾನು ಇವಾಗ ಜಾನ್ ಶಂಕರ್ ಅವರು ಬರೀ ಮಾದಪ್ಪ ಅಂತ ಹೇಳ್ಬಿಟ್ಟು ಮಾತಾಡಿದ್ರು, ಅದು ಒಬ್ಬರ ಕೈಯಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ನಮ್ಮದು ದೊಡ್ಡ ಟೀಮೇ ಇದೆ. ಆ ಟೀಮಲ್ಲಿ ಡಾಕ್ಟರ್ ಸೋಮಣ್ಣ ಇದ್ದಾರೆ ನನ್ನ ಜೊತೆ, is a very very good surgeon. Doctor Aniket ಅವರು ಇದ್ದಾರೆ, ಅವರು ಕಿಡ್ನಿ ನೆಫ್ರಾಲಜಿಸ್ಟ್, ಅಂದರೆ ನೆಫ್ರಾಲಜಿಸ್ಟ್ ಅಂದರೆ ಫಿಸಿಷಿಯನು. ಸೊ ಅವರಿಲ್ಲದೆ ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ಆಗಲ್ಲ, ನೆನಪಿರಲಿ. So he's one who takes care of patients, prepares the patient, and ನಾವು ಆಪ್ರೇಷನ್ ಮಾಡ್ತೀವಿ. So anyway, it's a very big team effort. ಅದರ ಹಿಂದೆ ಬೇರೆ ಡಾಕ್ಟ್ರುಗಳು, ಸಿಸ್ಟ್ರುಗಳು ಮತ್ತು ಆಸ್ ಓ ಟಿ ಟೆಕ್ನಿಷಿಯನ್ಗಳು ತುಂಬ ಜನ ಇದ್ದೀವಿ. ಸುಮಾರು ಇಪ್ಪತ್ತೈದು ಮೂವತ್ತು ಜನ ಕೆಲಸ ಮಾಡಬೇಕಾಗ್ತದೆ ಟ್ರಾನ್ಸ್ಪ್ಲಾಂಟ್ ಅಂದರೆ. ನಾವು ಇವಾಗ ಟ್ರಾನ್ಸ್ಪ್ಲಾಂಟ್ ರೆಗ್ಯುಲರ್ಲಿ ಮಾಡ್ತಾ ಇದ್ವಿ. ಬಿ ಪಿ ಎಲ್ ಕಾರ್ಡ್ ಇರೋರಿಗೂ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ವಿ. ಆವಾಗಲೇ ನಾವು ಐವತ್ತು ಕ್ರಾಸ್ ಮಾಡಿದ್ವಿ, ಐವತ್ತೊಂದು ಟ್ರಾನ್ಸ್ಪ್ಲಾಂಟ್ ಆಗಿರಬೇಕು. ಸೊ ಎಲ್ಲರೂ ಚೆನ್ನಾಗಿದ್ದಾರೆ ಮಾಡಿದವರು. ಕೆಲವರು ಇಲ್ಲಿ ಬಂದಿದ್ದಾರೆ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ವಿ. ಯೂರಾಲಜಿ ಅಂದರೆ ಕಿಡ್ನಿಗೆ ಸಂಬಂಧಪಟ್ಟ ಬೇರೆ ಎಲ್ಲ ಥರದ ಆಪ್ರೇಷನ್ ಮಾಡ್ತೀವಿ ನಮ್ಮಲ್ಲಿ. ಅಂದರೆ ಇವಾಗ ಡಾಕ್ಟರ್ ಮೋತ್ರಿ ಹೇಳಿದ್ರು, ನಾವು ಅಬೌಟ್ ಕಳೆದ ಹತ್ತು ವರ್ಷದಲ್ಲಿ ಮೂವತ್ತು ಸಾವಿರದಷ್ಟು ಆಪ್ರೇಷನ್ ಮಾಡಿದ್ವಿ ಈ ಹಾಸ್ಪಿಟ್ಲಲ್ಲಿ. ಎಸ್ಪೆಷಲಿ ಕಲ್ಲಿಗೆ ಸಂಬಂಧಪಟ್ಟ ಆಪ್ರೇಷನ್ಗಳಿಗೆ ನಾವು ಓಪನ್ ಆಪ್ರೇಷನ್ನೇ ಮಾಡಲ್ಲ. ಓಪನ್ ಆಪ್ರೇಷನ್ ಇವಾಗ ಹೋಗಿ ಸುಮಾರು ಟೈಮ್ ಆಗೋಯ್ತು. ಎಂಡೋಸ್ಕೋಪೀಸು ಮತ್ತು ಇ ಎಸ್ ಡಬ್ಲ್ಯೂ ಎಲ್ ಅಂತ ಬೇರೆ ಬೇರೆ ವಿಧಾನ ಇದೆ. ಓಪನ್ ಮಾಡೋದಿದ್ರೂ ನಾವು ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಅಂದರೆ ಅವಕಾಶಗಳಿವೆ. ನಾವು ಕಿಡ್ನಿ ಮತ್ತು ಕಿಡ್ನಿ ಯೂರಿನರಿ ಸಿಸ್ಟಮ್ಗೆ ರಿಲೇಟೆಡು ಕ್ಯಾನ್ಸರ್ಗಳನ್ನ ಟ್ರೀಟ್ ಮಾಡ್ತೀವಿ ಲ್ಯಾಪ್ರೋಸ್ಕೋಪಲ್ಲಿ. ಆಮೇಲೆ ಎಲ್ಲ ಥರದ್ದು ಪ್ರಾಬ್ಲಮ್, ಎನಿ ಯೂರಿನ್ ರಿಲೇಟೆಡ್ ಯಾವ ಪ್ರಾಬ್ಲಮ್ ಇದ್ದರೂ ಇಲ್ಲಿ ಅದಕ್ಕೆ ಅವಕಾಶ ಕೊಡುವಂಥ ಸೌಲಭ್ಯ ಇದೆ.
ಈ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಡೋನರಿಂದ, ಅಂದರೆ ಕಿಡ್ನಿ ಯಾರು ಡೊನೇಟ್ ಮಾಡ್ತಾರೆ ಅವ್ರ ಕಿಡ್ನಿಯನ್ನು ತೆಗೆಯೋದನ್ನು ನಾವು ಓಪನ್ ಆಪ್ರೇಷನ್ ಮಾಡಲ್ಲ. ಅದನ್ನು ಲ್ಯಾಪ್ರೋಸ್ಕೋಪಲ್ಲಿ ಬಿಡಿಸಿ ಸೂಕ್ಷ್ಮವಾಗಿ ವೆರಿ ಸಣ್ಣ ರಂಧ್ರದಿಂದ ಅದನ್ನ ತೆಗಿತೀವಿ. ಸೊ ಅದು ಎಲ್ಲ ಕಡೆ, ಹೋಲ್ ಕಂಟ್ರಿ ತಗೊಂಡ್ರು ಎಲ್ಲ ಕಡೆ ಮಾಡಲ್ಲ, ಕೆಲವೊಂದು ಕಡೆ ಮಾತ್ರ ಮಾಡ್ತಾರೆ. ಸೊ ಅದು ಭಾರಿ ಸೋಫಿಸ್ಟಿಕೇಟೆಡ್ ಆಪ್ರೇಷನು. ಡಾಕ್ಟರ್ ಸೋಮಣ್ಣವ್ರು ಮಾಡ್ತಾರೆ ಆಪ್ರೇಷನ್ನ, ನಾವು ಮಾಡ್ತಿದ್ವಿ. ಸೊ ಇವಾಗ ನಮ್ಮ ಹಾಸ್ಪಿಟ್ಲ್ ಯಾವೊಬ್ಬ ಡೋ ಡೋನರಿಗೂ ನಾವು ಓಪನ್ ಆಪ್ರೇಷನೇ ಮಾಡಿಲ್ಲ, ಎಲ್ಲ ಲ್ಯಾಪ್ರೋಸ್ಕೋಪಲ್ಲೇ ಮಾಡಿದ್ವಿ ಇಷ್ಟವರೆಗೆ. ಸೊ ಅದೊಂದು ಮುಖ್ಯ ವಿಷಯ. ಸೊ ಕಿಡ್ನಿ ಕೊಡೋರು ಹೆದರ್ಕೋಬೇಕಾಗಿಲ್ಲ, it's a very simple procedure. ಅದರಲ್ಲಿ ನಾವು ತೆಗಿತೀವಿ. ಸೊ ಎಲ್ಲರೂ ಇವಾಗ ಇವತ್ತಿನ ದಿವಸದ ಮಹತ್ವದ ಬಗ್ಗೆ ಹೇಳಬೇಕಂದ್ರೆ, ಇವತ್ತು ನನ್ನ ಆರೋಗ್ಯ ನನ್ನ ಹಕ್ಕು ಅಂತಿದೆ, ಜವಾಬ್ದಾರಿಯನ್ನು ತಗೊಂಡು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಕೊನೆವರೆಗೆ ಕಾದು ಕಿಡ್ನಿನ ಹಾಳು ಮಾಡ್ಕೊಂಡು ಬಂದು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕಿಂತ ಅದಕ್ಕೆ ಸ್ವಲ್ಪ ಬೇಗನೆ ಬಂದು ಕಿಡ್ನಿನ ಉಳಿಸ್ಕೊಳ್ಳಿಕ್ಕೆ ನೋಡಿದ್ರೆ ಉತ್ತಮ ಅನಿಸುತ್ತೆ. ಈ ಕ್ಯಾಂಪದ್ದು ವಿಶೇಷತೆ ಏನಂದರೆ, ನಿಮ್ಮ ಕಿಡ್ನಿನ ಉಳಿಸ್ಲಿಕ್ಕೆ ನೋಡ್ತೀವಿ, ಅದನ್ನು ಟ್ರೀಟ್ ಮಾಡಲಿಕ್ಕೆ. ಅದು ಎಲ್ರಿಗೂ ಅರಿವಾಗಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಇದು ಪ್ರತಿ ವರ್ಷ ನಡೆಯುತ್ತೆ. ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. Thank you.
Nandini, Bharat news TV, Mysore.